ಕಮಲಾ'ಘಾತ. ಯಾಕಂದ್ರೆ ಕಮಲದಿಂದ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿತ್ತು, ಆದರೆ ಅವರು ಯಾರು ಕೂಡ ಇವರಿಗೂ ಕಮಲ ಅಂದ್ರೆ ಬಿಜೆಪಿಯವರು ಯಾರು ಕೂಡ ಬಂದು ಮಾತಾಡ್ಸಿಲ್ಲ. ಒಂದು ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿದ್ರು ಕೂಡ ಬಿಜೆಪಿಯ ಎಲ್ಲ ನಾಯಕರುಗಳು ಕೂಡ ಮಂಜುನಾಥ್ ಅವರಿಂದ ದೂರನೇ ಉಳ್ಕೊಂಡಿದ್ದಾರೆ. ಆರಂಭದಲ್ಲೇ ಸೋಲಿನ ಭೀತಿ ಈಗ ಡಾಕ್ಟರ್ ಮಂಜುನಾಥ್ ಅವರಿಗೆ ಕಾಡ್ತಾ ಇದೆ. ಆರಂಭದಲ್ಲೇ ಈಗ ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದ ಹಾಗೆ ಇನ್ನು ಸಿದ್ಧತೆ ಶುರು ಮಾಡಬೇಕು. ಈಗಲೇ ಅವರಿಗೆ ಒಂದು ರೀತಿಯಾದಂತಹ ಭೀತಿ ಕಾಣಿಸ್ತಾ ಇದೆ, ಸೋಲುವ ಭೀತಿ ಕಾಣಿಸ್ತಾ ಇದೆ. ಅಲ್ಲದೆ ಈಗ ದೆಹಲಿಗೂ ಕೂಡ ಹೋಗಿದ್ದಾರೆ. ಅಲ್ಲಿ ಕುಮಾರಸ್ವಾಮಿ ಅವರು ದೆಹಲಿ ಕರ್ಕೊಂಡು ಹೋಗಿದ್ರು, ಅಮಿತ್ ಶಾ ಅವ್ರನ್ನ ಕೂಡ ಮೀಟ್ ಮಾಡಿದ್ರು, ಇದೇ ವಿಚಾರವಾಗಿ ಮಾತನಾಡಿದ್ರು. ಒಂದಷ್ಟು ಅಸಮಾಧಾನ ಕೂಡ ಇದೆ. ಆ ಅಸಮಾಧಾನ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮೊದಲು ಬೆಂಗಳೂರು ಗ್ರಾಮಾಂತರ ವಿಚಾರವನ್ನ ನಾವೇನು ಮಾತಾಡ್ತಾ ಇದ್ವಿ, ಇಲ್ಲೂ ಕೂಡ ಇದೇ ರೀತಿ ಆಯ್ತು. ಟಿಕೆಟ್ ಸಿಕ್ಕಿ 4 ದಿನ ಆದ್ರೂ ಕೂಡ ಒಬ್ರು ಬಂದು ಮಾತಾಡ್ಸಿಲ್ಲ. ಮಂಜುನಾಥ್ ಅವ್ರನ್ನ ಬಿಜೆಪಿಗರು ಒಬ್ರು ಬಂದು ಮಾತಾಡಿಸ್ಲಿಲ್ಲ, ಒಂದು ಹಾರ ಹಾಕ್ಲಿಲ್ಲ, ಒಂದು welcome ಮಾಡ್ಲಿಲ್ಲ, ಒಂದು ವಿಶ್ ಮಾಡ್ಲಿಲ್ಲ, ಏನೂ ಇಲ್ಲ. ಇದು ಎಲ್ಲೋ ಒಂದು ಕಡೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಸೋಲಿನ ಭೀತಿ ಕಾಡುವ ಹಾಗೆ ಮಾಡ್ತಾ ಇದೆ. ಯಾವೊಬ್ಬ ಬಿಜೆಪಿ ನಾಯಕರು ಮಂಜುನಾಥ್ ಅವ್ರನ್ನ ಭೇಟಿ ಕೂಡ ಆಗಿಲ್ಲ. ಒಂದು ಸೌಜನ್ಯಕ್ಕೆ ಇಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆದ ಮೇಲೆ, ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆದ್ಮೇಲೆ ಸೌಜನ್ಯಕ್ಕಾದ್ರೂ ಒಂದು ಭೇಟಿ ಮಾಡಬೇಕಾಗಿತ್ತು, ಆ ಭೇಟಿ ಕೂಡ ಆಗಿಲ್ಲ. ಮಂಜುನಾಥ್ಗೆ ಹಾರ ಹಾಕಿ ಬಿಜೆಪಿಗೆ ಸ್ವಾಗತ ಮಾಡ್ಕೊಂಡಿಲ್ಲ. ಇದು ಒಂದು. ಇಬ್ಬರು ಬಿಜೆಪಿ ಶಾಸಕರಿದ್ರು ಮಂಜುನಾಥ್ ಅವ್ರನ್ನ ಭೇಟಿ ಮಾಡಿಲ್ಲ. ಆ ಕ್ಷೇತ್ರದ ಶಾಸಕರು, ಅಂದ್ರೆ ಲೋಕಸಭೆ ವ್ಯಾಪ್ತಿಗೆ ಬರುವಂತ 2 ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಆದ್ರೆ ಆ ಇಬ್ಬರು ಶಾಸಕರು ಕೂಡ ಮಂಜುನಾಥ್ ಅವ್ರನ್ನ ಅಂದ್ರೆ ಅಭ್ಯರ್ಥಿಯನ್ನ, ಲೋಕಸಭೆ ಅಭ್ಯರ್ಥಿಯನ್ನು ಹೋಗಿ ಮಾತಾಡಿಸಿಲ್ಲ. ಇದು ಆಮೇಲೆ ಮಂಡಲ ಅಧ್ಯಕ್ಷರು, ಮೋರ್ಚಾಗಳ ಮುಖಂಡರು ಎಲ್ಲ ದೂರ ದೂರ ಇದ್ದಾರೆ. ಬಿಜೆಪಿಯಲ್ಲಿ ಮಂಡಲ ಮತ್ತೆ ಮೋರ್ಚಾ ಅಂತ ಬರುತ್ತೆ. ಅದರಲ್ಲಿರುವಂತ ಅಧ್ಯಕ್ಷರಾಗ್ಲಿ ಕಾರ್ಯಕರ್ತರಾಗ್ಲಿ ಒಬ್ರು ಹೋಗಿ ಮಾತಾಡ್ಸಿಲ್ಲ. ಇದು ಕೂಡ ಮಂಜುನಾಥ್ ಅವರಿಗೆ ಒಂದು ಆತಂಕವನ್ನ ತರಿಸ್ತಾ ಇದೆ. ಗೆದ್ದ ಮೇಲೆ ಮಂಜುನಾಥ್ ದೇವೇಗೌಡರ ಮನೆ ಸೇರ್ಕೊಳ್ತಾರೆ ಅನ್ನುವಂತಹ ಮಾತುಗಳು ಕೂಡ ಆಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗಿದೆ, ಆದ್ರೆ ಜೆಡಿಎಸ್ ನ ಅಭ್ಯರ್ಥಿ ಮಂಜುನಾಥ್ ಅವರು ಗೆದ್ದ ನಂತರ ಅವರು ದೇವೇಗೌಡರು ಮನೆ ಸೇರ್ಕೊಂಡ್ಬಿಡ್ತಾರೆ ಅನ್ನುವಂಥದ್ದು ಇದೆ. ಅದಕ್ಕೆ ಬಿಜೆಪಿಗರಿಗೆ ಸ್ವಲ್ಪ ಇರಿಸು ಮುರುಸು ಮತ್ತೆ ಹೆಂಗಪ್ಪ ಇವ್ರನ್ನ ಸಪೋರ್ಟ್ ಮಾಡೋದು ಅಂತ ಕೂಡ ಒಂದು ಆಲೋಚನೆ ಬರ್ತಾ ಇದೆ. ಗೆದ್ದ MP ಪಕ್ಷದ ಕೆಲಸ ಮಾಡದೆ ಹೋದ್ರೆ ಪಕ್ಷ ಉಳ್ಕೊಳ್ಳುತ್ತಾ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಕೂಡ ಬಿಜೆಪಿಗರಲ್ಲಿ ಕಾಡ್ತಾ ಇದೆ. ಡಾಕ್ಟರ್ ಮಂಜುನಾಥ್ ತುಂಬಾ ಹೈಫೈ ವ್ಯಕ್ತಿ, ಜನಸಾಮಾನ್ಯರ ಕೈಗೆ ಸಿಗೋದಿಲ್ಲ ಅನ್ನುವಂತಹ ಒಂದು ಆರೋಪ ಕೂಡ ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ.